ಎಲ್ರಿಗೂ ಇಲ್ಲಿ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತಿನ ಹಣ ಏನು ಇಪ್ಪತ್ತೇಳು ಜಿಲ್ಲೆಗಳಿಗೆ ಹಣ ಇಲ್ಲಿ ಜಮಾ ಆಗ್ತಾ ಇದೆ ಅಂತ ಸರ್ಕಾರ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಒಂದು ನೋಟಿಫಿಕೇಷನನ್ನು ಹೊರಹಾಕಿರುವಂಥದ್ದು. ಖುಷಿ ಪಡುವಂಥ ವಿಚಾರ, ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗ್ತಾ ಇರುವಂಥದ್ದು. ಇನ್ನು ಮುಂದೆ ಯಾರೂ ಕೂಡ ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅನ್ನುವಂಥ ಯಾವುದೇ ಒಂದು ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದರೆ ಕೆಲವರು ಹೇಳ್ತಾ ಇದ್ರು, ಸರ್ ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ. ಟೆನ್ಷನೇ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇನ್ನು ಎಲ್ರಿಗೂ ಹಣ ಬರುವಂಥದ್ದು, ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ, ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ಇಲ್ಲಿ ನನಗೆ ಏನು ಆಲ್ಮೋಸ್ಟ್ ಕೆಲವರು ಕೇಳ್ತಾ ಇದ್ದಾರೆ, ಸರ್ ಏನು ಸರ್ಕಾರದಿಂದ ಹಣ ಇನ್ಮೇಲೆ ಜಮಾ ಆಗುತ್ತಾ ಅಥವಾ ಏನು ಕತೆ ಅಂತ. ಆಲ್ರೆಡಿ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ, ನಿನ್ನೆ ಅಲ್ಲ ಮೊನ್ನೆ ಬಂದಿದೆ. ಇದನ್ನು ಎಲ್ರಿಗೂ ನಾನು ಹೇಳ್ತಾ ಇದ್ದೀನಿ, ಹತ್ತೊಂಬತ್ತನೇ ಕಂತಿನ ಹಣ ಆಲ್ರೆಡಿ ಬಂದಾಗಿದೆ. ಇನ್ನು ಇದ್ರ ಬಗ್ಗೆ ಮಾತಾಡುವಂಥ ಏನು ಪ್ರಾಬ್ಲಮ್ ಇಲ್ಲ. ಯಾಕಪ್ಪ ಅಂತಂದರೆ ಎಲ್ರಿಗೂ ಹಣ ಬಂದಿದೆ. ಹತ್ತೊಂಬತ್ತನೇ ಕಂತಿನ ಹಣ ಬಂದ್ರ ಮೇಲೂ ಕೂಡ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗತ್ತೆ. ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ, ಇನ್ನು ಇಪ್ಪತ್ತನೇ ಕಂತಿನ ಹಣ ಒಂದು ಬರುವಂಥದ್ದು ಬಾಕಿ ಇದೆ. ಅದು ಈ ತಿಂಗಳಲ್ಲೇ ಬರಬೇಕಿತ್ತು. ಈ ತಿಂಗಳ ಯಾಪ ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಇದು ಆಲ್ಮೋಸ್ಟ್ ಇವಾಗ ಮೇ ಆಯಿತು, ಇನ್ನು ಜೂನ್ ಬರ್ತಾ ಇದೆ. ಈ ಒಂದು ಪ್ರಾಬ್ಲಮ್ನಿಂದ ಈ ಒಂದು ತಿಂಗಳೇ ಬರಬೇಕಿತ್ತು. ಅದು ಈ ಒಂದು ತಿಂಗಳು ಬಂದಿಲ್ಲ ಅನ್ನುವಂಥ ಕಾರಣದಿಂದ, ಆ ಒಂದು ರೀಸನ್ನಿಂದ ನಿಮಗೆ ಹಣ ಇನ್ಮೇಲೆ ಜಮೆ ಆಗಿಲ್ಲ. ಇನ್ಮೇಲೆ ಜಮೆ ಆಗತ್ತೆ, ಈಗ ಜಮೆ ಆಗಿಲ್ಲ, ಇನ್ಮೇಲೆ ಜಮೆ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಸಾಧ್ಯ ಸಾಧ್ಯತೆ ಜೊತೆಗೆ ಜಮೆ ಆಗತ್ತೆ. ಇದನ್ನು ಕೇಳಿಸ್ಕೊಳ್ಳಿ, ಬರೀ ಸಾಧ್ಯ ಸಾಧ್ಯತೆ ಅಲ್ಲ, ಜಮೆ ಆಗಿಯೇ ಆಗತ್ತೆ. ಇದು ಮೇಯ್ನ್ ಆಗ್ತಾ ಇರುವಂಥದ್ದು. ಆ್ಯಂಡ್ ಕೆಲವರು ಹೇಳ್ತಾ ಇರುವಂಥದ್ದು ಇನ್ನೊಂದು ವಿಚಾರ, ನಮಗೆ ಹಣ ಬರ್ತಾ ಇದೆ, ಯಾಕೆ ಹಣ ಬರ್ತಾ ಇದೆ ಅಂತ ನಮಗೆ ಇಲ್ಲಿ ಮೇಯ್ನಾಗಿ ಕರೆಕ್ಟಾಗಿ ನಮಗೆ ಎಲ್ರಿಗೂ ಹಣ ಬರ್ತಾ ಇದೆ, ಆದರೆ ನಮಗೂ ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಸರ್, ನಮಗೆ ಯಾಕೆ ಹಣ ಬರ್ತಾ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಇಲ್ಲಿ ನಮಗೆ ಡಾಕ್ಯುಮೆಂಟ್ಸ್ ಸರಿ ಇದೆ, ಆದರೆ ಸರಿ ಇದ್ದರೂ ಕೂಡ ಹಣ ಬರ್ತಾ ಇಲ್ಲ. ಮತ್ತು ಕೆಲವರಿಗೆ ಡಾಕ್ಯುಮೆಂಟ್ಸ್ ಸರಿ ಇಲ್ಲದೇ ಇದ್ದರೂ ಕೂಡ ಹಣ ಬರ್ತಾ ಇದೆ. ಅದು ನೀವು ತಿಳ್ಕೊಂಡಿರುವಂಥ ತಪ್ಪಿದೆ. ಡಾಕ್ಯುಮೆಂಟ್ಸ್ ಸರಿ ಇದ್ದು ಕೂಡ ಯಾರಿಗೂ ಇಲ್ಲಿ ಹಣ ಜಮೆ ಆಗಲ್ಲ. ಡಾಕ್ಯುಮೆಂಟ್ ಸರಿ ಇಲ್ಲದೇ ಇಲ್ಲಿ ಹಣ ಜಮೆ ಆದರೆ ಒಪ್ಕೊಳ್ಳೋಣ. ಆದರೆ ನಿಮಗೆ ಡಾಕ್ಯುಮೆಂಟ್ ಸರಿ ಇದ್ದು ಸಾರಿ ಡಾಕ್ಯುಮೆಂಟ್ ಸರಿ ಇದ್ದು ಹಣ ಜಮೆ ಆದರೆ ಒಪ್ಕೊಳ್ಳೋಣ. ಆದರೆ ಡಾಕ್ಯುಮೆಂಟ್ ಸರಿ ಇಲ್ಲದೇ ಜಮೆ ಆಗಲ್ಲ ಸ್ನೇಹಿತರೆ. ಇದನ್ನು ಒಂದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನಿಮಗೆ ಡಾಕ್ಯುಮೆಂಟ್ಸ್ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಿದೆ. ಡಾಕ್ಯುಮೆಂಟ್ಸ್ ಎಷ್ಟು ಜನರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಡಾಕ್ಯುಮೆಂಟ್ಸಿಂದ ತುಂಬ ಅಂದರೆ ತುಂಬ ಒಂದು ಬೆನಿಫಿಟ್ಗಳಿರುವಂಥದ್ದು, ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ನೀವು ಡಾಕ್ಯುಮೆಂಟ್ಸಿಂದ ತುಂಬ ಅಂದರೆ ತುಂಬ ಜನರಿಗೆ ಹೆಲ್ಪ್ ಆಗುತ್ತೆ ಅಂತಲೂ ನನಗೆ ಗೊತ್ತಿದೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಡಾಕ್ಯುಮೆಂಟ್ಸನ್ನು ಎಲ್ರಿಗೂ ಡಾಕ್ಯುಮೆಂಟ್ಸನ್ನು ಅಂದರೆ ಡಾಕ್ಯುಮೆಂಟ್ಸಿಂದ ಎಲ್ರಿಗೂ ಒಳ್ಳೆಯದಾಗುತ್ತೆ, ಎಲ್ರಿಗೂ ಒಳ್ಳೆಯದಾಗಲಿ. Documents it's a very very important. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ಡಾಕ್ಯುಮೆಂಟ್ಸಿಂದ ಎಲ್ರಿಗೂ ಪ್ರತಿ ಬಾರಿ ನಾನು ಹೇಳ್ತೀನಿ, ಡಾಕ್ಯುಮೆಂಟ್ಸಿಂದ ಒಂದಿಷ್ಟು ತುಂಬ ನಿಮಗೆ ಏನು ಬೆನಿಫಿಟ್ ಆಗುತ್ತೆ, ನಿಮಗೆ ಒಂದಿಷ್ಟು ಹಣ ಬರುತ್ತೆ, ನಿಮಗೆ ಎಲ್ಲ ಆ ಯೋಜನೆ ಈ ಯೋಜನೆ ಅಂತಲ್ಲ, ಏನಿದೆ ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ರೀಚೆಕ್ ಮಾಡಿಬಿಟ್ಟು ನಿಮ್ಮೊಂದು ಫೋಟೋ ನೋಡಿ ಎಲ್ಲದೂ ಕಂಪ್ಲೀಟಾಗಿ ರೀಚೆಕ್ ಮಾಡಿಬಿಟ್ಟು ಅಲ್ಲಿ ನಿಮ್ಮ ಒಂದು ಅಕೌಂಟಿಗೆ ಹಣವನ್ನು ರಿಲೀಸ್ ಮಾಡ್ತಾ ಇರುವಂಥದ್ದು. ಇದೊಂದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನೀವು ಕೊನೆವರೆಗೂ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ನಾನು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ, ತುಂಬ ಬಾರಿ ತುಂಬ ಬಾರಿ ನಾನು ಹೇಳ್ತೀನಿ. ಕೆಲವರು ನಾನು ಹೇಳಿದರೆ ಕೇಳಲ್ಲ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೇಳ್ತಾರೆ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ಎಲ್ರಿಗೂ ನಾನು ಇಲ್ಲಿ ಫಸ್ಟ್ ಆಫ್ ಆಲ್ ನಿಮಗೆ ಹಣ ಬಂದಿಲ್ಲ ಅಂತಂದರೆ ನೀವು ಫಸ್ಟ್ ಆಫ್ ಆಲ್ ನಮ್ಮೊಂದು ಯೂಟ್ಯೂಬ್ ಚಾನಲನ್ನು ನೋಡಿ, ಡೆಫಿನೆಟಾಗಿ ನಿಮ್ಗೆ ಹೇಗೆ ಹಣ ಬರುವಂಥದ್ದು, ಹಣ ಹೇಗೆ ಹಣವನ್ನು ಪಡ್ಕೊಳ್ಳುವಂಥದ್ದು ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಎಲ್ರಿಗೂ ಹಣ ಬರಬೇಕಂತಂದರೆ ಫಸ್ಟ್ ಆಫ್ ಆಲ್ ನೀವು ನಮ್ಮೊಂದು ಯೂಟ್ಯೂಬ್ ಚಾನಲನ್ನು ನೋಡಿ. ಆ್ಯಂಡ್ ಡೆಫಿನೆಟಾಗಿ ಎಲ್ರಿಗೂ ಹಣ ಬರಬೇಕಂತಂದರೆ ನೀವು ಫಸ್ಟ್ ಆಫ್ ಆಲ್ ನಮ್ಮೊಂದು ಯೂಟ್ಯೂಬ್ ಚಾನಲನ್ನು ನೋಡಿ ಸ್ನೇಹಿತರೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಎಲ್ಲರ ಅಕೌಂಟಿಗೂ ಹಣ ಬರಬೇಕಂತಂದರೆ ಫಸ್ಟ್ ಆಫ್ ಆಲ್ ನಮ್ಮೊಂದು ಯೂಟ್ಯೂಬ್ ಚಾನಲನ್ನು ನೋಡಿ. ಆ್ಯಂಡ್ ಡೆಫಿನೆಟಾಗಿ ನಿಮ್ಗೆ ಹಣ ಬರಬೇಕು ಅಂತಂದರೆ ಡೆಫಿನೆಟಾಗಿ ಎಲ್ಲರ ಅಕೌಂಟಲ್ಲೂ ನಿಮಗೆ ಹಣ ಜಮೆ ಆಗಬೇಕು. ಎಲ್ಲರ ಅಕೌಂಟ್ ಅಕೌಂಟಲ್ಲೂ ನಿಮ್ಗೆ ಹಣ ಜಮೆ ಆಗಬೇಕಂತಂದರೆ ನಿಮಗೆ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಬೇಕು ಸ್ನೇಹಿತರೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಿಮ್ಮ ಎಲ್ರಿಗೂ ಹಣ ಬರಬೇಕಂತಂದರೆ ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ ಒಂದು ಇ ಕೆ ವೈ ಸಿ, ಒಂದು N C P I mapping. And ಎಲ್ಲರೂ ಕೂಡ ನೀವು ನಿಮಗೆ ಯಾವ ರೀತಿ ಅಂತಂದರೆ ನೀವು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕ್ಲಿಯರಾಗಿ ಇಟ್ಕೊಳ್ಳಿ ಆ್ಯಂಡ್ ಎಲ್ರಿಗೂ ಡೆಫಿನೆಟಾಗಿ ಕರೆಕ್ಟಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡ್ಕೊಳ್ಳಿ. ಆ್ಯಂಡ್ ಡೆಫಿನೆಟಾಗಿ ಎಲ್ಲರೂ ಕೂಡ ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡ್ಕೊಳ್ಳಿ. And N C P I mapping, E K Y C and all ಎಲ್ಲ ಒಂದು ಒಂದಿಷ್ಟು ಕೆಲಸವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡಿ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ. ಎಲ್ರಿಗೂ ಟಾಟಾ ಬಾಬಾಯ್.